ಹಾಯ್ ಹಲೋ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತೇಳಿ ಭಾವಿಸ್ತೀನಿ. ಒಂದೊಂದು ಊರಿನಲ್ಲಿ ಒಂದೊಂದು ಫೇಮಸ್ ಆಗಿರುತ್ತೆ. ಹಾಗೆಯೇ ಮೈಸೂರಿನಲ್ಲಿ ಮೈಸೂರು ಪಾಕು, ಹಾಗೆಯೇ ಮೈಸೂರು ಸಿಲ್ಕ್ ಸ್ಯಾರೀಸು ಫೇಮಸ್ಸು. ಹಾಗೆಯೇ ಈ ಮೈಸೂರಿನಲ್ಲಿ ಇನ್ನೊಂದು ಸುಮಂಗಲಿ ಶಾಪ್ ಅಂತೇಳಿ ಓಪನ್ ಆಗಿದೆ. ಅಲ್ಲೂ ಸಹ ಹೇಗೆ ಫಸ್ಟ್ ಇರುತ್ತಲ್ಲ ಸುಮಂಗಲಿ ಶಾಪು, ಎಲ್ರಿಗೂ ಆಲ್ಮೋಸ್ಟ್ ಗೊತ್ತಿರುತ್ತೆ, ನಾನೇ ಒಂದು ವೀಡಿಯೋ ಹಾಕಿದ್ದೀನಿ. ಅದೇ ಥರನೇ ಇದು ಸುಮಂಗಲಿ ಸಿಲ್ಕ್ ಸ್ಯಾರೀಸ್ ಅಂತೇಳಿ ಇಲ್ಲೂ ಸಹ ಆಲ್ ವೆರೈಟೀಸ್ ಸ್ಯಾರಿಗಳು ಸಿಗುತ್ತೆ. ಹಾಗೆಯೇ ಲೋ ಪ್ರೈಸಿಂದ ಒನ್ ಟ್ವೆಂಟಿ ಒನ್ ಫಿಫ್ಟಿಯಿಂದನೇ ಸ್ಟಾರ್ಟಿಂಗ್ ಪ್ರೈಸ್ ಇರುತ್ತೆ. ಇಲ್ಲೂ ಸಹ ಕಡಿಮೆ ಪ್ರೈಸ್ನಲ್ಲೇ ನಿಮಗೆ ಸೀರೆಗಳು ಸಿಗುತ್ತೆ. ನನಗೇ ಒಂದೊಂದ್ಸಲ ಅದೇ ಅಲ್ಲಿರೋ ಪ್ರೈಸ್ಗೂ ಇದನ್ನು ಕಂಪೇರ್ ಮಾಡಿದ್ರೆ ಎರಡು ಈಕ್ವಲ್ಲೇ. ಸೇಮ್ ಸ್ಯಾರಿ ಅಲ್ಲೇ ಒಂದು ಫಸ್ಟು ಸುಮಂಗಲಿ ಶಾಪ್ ಅಂತ ಇದೆ, ಅಲ್ಲಿ ನೋ ಪ್ರೈಸ್ನ ಒಂದು ಸ್ಯಾರಿದು ನೋಡ್ಕೊಂಬಂದು ಸೇಮ್ ಅದೇ ಸ್ಯಾರಿ ನೋಡಿದ್ದೆ ಒಂದ್ಸಲ ಅಬ್ಸರ್ವ್ ಮಾಡಿದ್ದೆ. ಸೊ ಹಂಗಾಗಿ ಸೇಮ್ ಇರುತ್ತೆ, ಅಲ್ಲಿ ಎಷ್ಟಿರುತ್ತೋ ಇಲ್ಲೂ ಅಷ್ಟೇ ಇರುತ್ತೆ ಪ್ರೈಸು. ಹಾಗೆಯೇ ಫಸ್ಟ್ ಇರೋ ಸುಮಂಗಲಿ ಶಾಪ್ ಎಲ್ರಿಗೂ ಗೊತ್ತಿರುತ್ತೆ, ಸುಮಂಗಲಿ ಅಂದ್ರೇ ಎಲ್ರಿಗೂ ಗೊತ್ತಿರುತ್ತೆ. ಅಲ್ಲಿ ತುಂಬಾ ಕ್ರೌಡ್ ಇರುತ್ತೆ, ಎಷ್ಟು ಅಂತ ಹೇಳಿದ್ರೆ ಕಾಲಿಡೋಕ್ಕೂ ಸಹ ಸೀರೆಗಳು ನೋಡೋಕ್ಕೂ ಸಹ ಬಿಡಲ್ಲ, ಅಷ್ಟು ಜನಗಳಿರ್ತಾರೆ. ಇಲ್ಲಿ ಆರಾಮಾಗಿ ನೋಡ್ಬೋದು. ಅಂದರೆ ಇದು ಇನ್ನೂ ಯಾರಿಗೂ ಪರಿಚಯ ಇಲ್ವೋ ಗೊತ್ತಿಲ್ಲ. ಇದು ಶಾಪ್ ಓಪನ್ ಆಗಿ ಆಗಲೇ ತ್ರೀ ಟೂ ಇಯರ್ಸ್ ಆಯಿತು ಅಂತ ಅನಿಸುತ್ತೆ, ಎಕ್ಸಾಕ್ಟಾಗಿ ಗೊತ್ತಿಲ್ಲ. ನಾನು ಹೋಗಿದ್ದೀನಿ, ಸುಮಾರು ಸಲ ಹೋಗಿದ್ದೀನಿ. ಇಲ್ಲಿ ಆರಾಮಾಗಿ ನೋಡಿಕೊಂಡು ತೊಗೋಬೋದು. ಇಲ್ಲಿ ಇವು ಅಲ್ಲಿ ತುಂಬಾ ಕ್ರೌಡ್ ಇರುತ್ತೆ ಫಸ್ಟ್ ಇರೋ ಸುಮಂಗಲಿ ಶಾಪ್ಗೆ. ನೀವೇನಾದರೂ ಅಲ್ಲಿ ಹೋದರೆ ನಾವು ಇನ್ನೊಂದು ಸುಮಂಗಲಿ ಶಾಪ್ಗೆ ಹೋಗ್ತೀವಿ ಅಂದರೆ ಅಲ್ಲೇ ಟ್ಯಾಕ್ಸಿ ಇಲ್ಲಾಂದರೆ ಆಟೋದಲ್ಲಿ ಅವರೇ ಕರ್ಕೊಂಡೋಗಿ ನೀವು ತೊಗೊಂಡಾದ್ಮೇಲೆ ಮತ್ತೆ ವಾಪಸ್ ಕರ್ಕೊಬಂದು ಇದೇ ಶಾಪ್ ಹತ್ರ ಬಿಡ್ತಾರೆ. ಆ ಥರ ಸ್ಪೆಷಲಿಟಿಗಳು ಸಹ ಇರುತ್ತೆ ನಿಮಗೆ. ನೀವೇನಾದ್ರೂ ಇಲ್ಲೇನಾದರೂ ಬಂದು ತೊಗೋತೀನಿ ಅಂತ ಏನಾದರೂ ಹೇಳಿದ್ರೆ. ಹಾಗೆಯೇ ನೀವು ಸೀರೆನ ಹಂಗೆ ನೋಡ್ತಾ ಇರ್ಬೋದು. ನಾನು ಸುಮ್ಮನೆ ಹಂಗೆ ಗ್ಲಾಸಲ್ಲಿ ವೀಡಿಯೋ ಮಾಡ್ಕೊಂಡಿದ್ದೆ, ಅಲ್ಲಿ ಗ್ಲಾಸ್ ಇದೆ, ಬೇಕಾದ್ರೆ ಎತ್ಕೊಂಡು ನೋಡ್ಬೋದು. ನಾನೇನು ನೋಡೋಕೆ ಹೋಗಲಿಲ್ಲ, ನನಗೇನು ಬೇಡ ಅಂತೇಳಿ. ಇಲ್ಲೂ ಎಲ್ಲ ಥರದ ವೆರೈಟಿ ಸ್ಯಾರಿಗಳು ಸಿಗುತ್ತೆ. ಸಿಲ್ಕ್ ಸ್ಯಾರೀಸು, ಹಾಗೆಯೇ silks sorry Mysuru silk, Mysuru crepe silk, soft silk, ವೆ ಹಾಗೆಯೇ cotton sarees, work sarees, embroidery sarees, ಎಲ್ಲ ಥರ ಸೀರೆಗಳು ಸಿಗುತ್ತೆ, ರೇಷ್ಮೆ ಸೀರೆಗಳು. ನಾನು ಈ ಅಂಗಡಿಗೆ ಏನಕ್ಕೆ ಹೋಗಿದ್ದೆ ಅಂತಂದರೆ, ನನಗೆ ತೊಗೋಬೇಕು ಅಂತ ಹೇಳಿದಾಗ ಹೋದಾಗ ವೀಡಿಯೋ ಮಾಡ್ಕೊಂಡಿದ್ದೆ. ಹಾಗೆಯೇ ವೀಡಿಯೋ ಮಾಡ್ಕೊಂಡಿರ್ಬೇಕಾದ್ರೆ ಹೋದ್ಸಲಿ ಹಾಗೇನೇ ಒಬ್ಬೊಬ್ಬರು ಕಮೆಂಟ್ ಹಾಕ್ತಿದ್ರು, ಹೋದ್ಸಲಿ ಸ್ಯಾರಿ ಅಂಗಡಿ ಶಾಪಿಂಗ್ದು ವೀಡಿಯೋ ಹಾಕಿದಾಗ ಎಂತ ಅಂತ ಹೇಳಿದ್ರೆ, ಸೇಲ್ಸ್ ಗರ್ಲ್ಸು ಯಾವುದೇ ಥರದ ರೆಸ್ಪಾನ್ಸ್ ಕೊಟ್ಟಿಲ್ಲ. ನಾನೇನು ಅವರಿಗೆ ಈ ಸೀರೆ ಬಗ್ಗೆ ಎಂತ ಎಂತ ಕೇಳಲಿ? ನಾನೇನು ನೋಡಿದೆ ಅಲ್ಲೇ ಪ್ರೈಸ್ ಇರುತ್ತೆ, ನಾನೇ ಓಪನ್ ಮಾ ಅಂದರೆ ಫುಲ್ ಓಪನ್ ಮಾಡೋಕೆ ಅವರೇ ಬೇಕಾದ್ರೆ ಮಾಡಿಕೊಡ್ತಾರೆ. ನಾನು ಎಂತನೂ ಕೇಳಲಿಲ್ಲ. ಸೊ ಹಂಗಾಗಿ ನಾನು ಹಾಗೇ ಹಾಕಿದೆ. ಆಮೇಲೆ ಇಲ್ಲೂ ಅಷ್ಟೇ, ಒಬ್ರೊಬ್ಬರು ಮಾಡ್ಕೊಳ್ಳಿವೆ ಅಂತ ಹೇಳ್ತಿದ್ರು ವಿಡಿಯೋನ, ಒಬ್ರೊಬ್ಬರು ಮಾಡಬೇಡಿ ನಾ ಅಂತ ಹೇಳ್ತಿದ್ರು. ನಾನೇನು ಜಾಸ್ತಿ ಮಾಡ್ಕೊಳ್ಳೋಕೆ ಹೋಗಲಿಲ್ಲ. ಹಾಗೆಯೇ ನೋಡ್ಬೋದು, ಅಲ್ಲಿ ಸೇಲ್ಸ್ ಗರ್ಲ್ ನಿಂತಿದ್ದಾರೆ. ಅವ್ರು ಎಂತ ಸಹ ಕೇಳಲಿಲ್ಲ, ಏನಕ್ಕೆ ಮಾಡ್ಕೋತಿದ್ದೀರಾ ವಿಡಿಯೋ ಅಂತ. ಒಬ್ರೊಬ್ಬರು ಬೇಡ ಮೇಡಮ್ ವೀಡಿಯೋ ಮಾಡಬೇಡಿ, ಫೋಟೋಗಳು ತಕ್ಕೊಳ್ಳಿ ಅಂತಿದ್ದರು. ನಾನು ಎಂತ ಎಂತನೂ ಹೇಳಿಲ್ಲ. ನಾನು ನಿಮ್ಮದು ಸ್ಯಾರಿ ಶಾಪ್ದು ಯೂಟ್ಯೂಬ್ಗೆ ಅಪ್ಲೋಡ್ ಮಾಡ್ತೀನಿ ಅಂತ ಸಹ ನಾನು ಹೇಳಿಲ್ಲ. ಸುಮ್ಮನೆ ನಾನು ಹೀಗೇ ವೀಡಿಯೋ ಮಾಡಿಕೊಂಡು ಬಂದಿದ್ದಿದ್ದೆ. ಹಾಗಾಗಿ ನನ್ನ ಸೇಲ್ಸ್ ಗರ್ಲ್ದು ಯಾವುದೇ ಥರದ ರೆಸ್ಪಾನ್ಸ್ ಇರಲ್ಲ. ಇಲ್ಲೂ ಸುಮಂಗಲಿ ಶಾಪ್ ಅಂತೇಳಿ ಇನ್ನೊಂದು ಹೊಸ್ದಾಗಿ ಓಪನ್ ಆಗಿದೆಯಲ್ಲ ಇದು, ಇಲ್ಲೂ ತ್ರೀಯಿಂದ ಟೂ ತ್ರೀ ಫ್ಲೋರ್ಸ್ ಇದೆ. ಇಲ್ಲೂ ಎಲ್ಲ ಥರದ ವೆರೈಟೀಸ್ ಬಟ್ಟೆಗಳು, ಹಾಗೆಯೇ gents wear, kids wear, women's wear ಎಲ್ಲ ಥರದ್ದು ಸಿಗುತ್ತೆ. ಬಟ್ ನಾನು ಫಸ್ಟ್ ಫ್ಲೋರ್ನಲ್ಲಿ ಇರುವಂತಹ ಈ ಸೀರೆಗಳದ್ದು ಮಾತ್ರನೇ ನಾನು, ಅಂದರೆ ನನಗೆ ಇಲ್ಲ ಅಷ್ಟೇ ನನಗೆ ಅವಶ್ಯಕತೆ ಇದ್ದಿದ್ದು ಇಲ್ಲಿದಷ್ಟೇ ನಾನು ವೀಡಿಯೋ ಮಾಡ್ಕೊಂಡು ನಿಮಗೆ ನಿಮ್ಮ ಹತ್ರ ಹಂಚ್ಕೊತಿದ್ದೀನಿ ಅಷ್ಟೇ. ಸೊ ನೀವೇನಾದರೂ ಬಂದರೆ ನಿಮ್ಗೆ ಎಂಥ ಬೇಕು ಅಂತ ಹೇಳಿದ್ರು ನೀವು ಸೆಕೆಂಡ್ ಫ್ಲೋರು, ತರ್ಡ್ ಫ್ಲೋರ್ ಎಲ್ಲ ಇದೆ, ಹೋಗಿ ವಿಸಿಟ್ ಮಾಡಿ ನಿಮ್ಗೆ ಎಂಥ ಬೇಕಾದರೂ ತೊಗೋಬೋದು. ಪ್ರೈಸು ಕೂಡ ಬೇರೆ ಕಡೆ ಹೋಲಿಸ್ಕೊಂಡ್ರೆ ಇಲ್ಲಿ ಸ್ವಲ್ಪ ಕಡಿಮೆನೇ ಇದೆ, ತೊಗೋಬೋದು ಅಂತೇಳಿ ನಾನು ಸಜೆಷನ್ ಕೊಡ್ತೀನಿ. ಹಾಗೆಯೇ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತೇಳಿ ಅನ್ಕೋತೀನಿ. ಇಷ್ಟ ಆಗಿದರೆ ಒಂದೇ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ವಂದನೆಗಳು.